ವಿಜಯನಗರದ ಸಾಂಸ್ಕೃತಿಕ ಕಲಾ ಕೇಂದ್ರ ಹಾಗೂ ಸವಿಗಾನ ಲಹರಿ ಸುಗಮ ಸಂಗೀತ ಶಾಲೆಯ ಇಪ್ಪತ್ತ್ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಅಧ್ಯಕ್ಷರಾದ ಕಲಾಶ್ರೀ ರಾಜಾರಾಮ್ ಸಾರಥ್ಯದಲ್ಲಿ ಸವಿಗಾನ ನೃತ್ಯ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಅದ್ದೂರಿ ಕಾರ್ಯಕ್ರಮದಲ್ಲಿ ಸಂಗೀತ ಕ್ಷೇತ್ರದಲ್ಲಿನ ಸಾಧಕರಿಗೆ ಸವಿಗಾನ ರತ್ನ ವಾರ್ಷಿಕ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು.
ನಾಯಕರಾಗಿ ಕೆಲಸ ಮಾಡಿದವರು. ಇವತ್ತು ಕಾರ್ಯಕ್ರಮಕ್ಕೆ ಅಂದ್ರೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ವಾಜಪೇಯಿ ಅವರ ನೂರು ವರ್ಷಗಳ ಸಂಭ್ರಮದ ಆಚರಣೆ ಇತ್ತು. ಅದನ್ನು ಮುಗಿಸಿ ಅಲ್ಲಿಂದ ಬರ್ತಾ ಇದ್ದೀರಾ ಸರ್, ನಿಮಗೆ ಆತ್ಮೀಯವಾಗಿ ಸ್ವಾಗತ ಕಾರ್ಯಕ್ರಮಕ್ಕೆ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ದಯಮಾಡಿ ಎಸ್ ಸರ್, ರಾಜಾರಾಮ್ ಸರ್.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಕನ್ನಡ ನಾಡು ಎಂದು ಮರೆಯದ ಅಂತಾರಾಷ್ಟ್ರೀಯ ಖ್ಯಾತಿಯ ಹಿನ್ನೆಲೆ ಗಾಯಕರಾದ ಶ್ರೀ ರಾಜೇಶ್ ಕೃಷ್ಣನ್ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು. ಘನ ಉಪಸ್ಥಿತಿಯಲ್ಲಿ ವಿಜಯನಗರದ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಎಸ್ ರಾಜು, ಮಾಜಿ ಆಡಳಿತ ಪಕ್ಷದ ನಾಯಕರಾದ ಶ್ರೀ ಎಸ್ ರವೀಂದ್ರ, ಶ್ರೀ ಡಿ ಉದಯ್ ಶಂಕರ್ ಸೇರಿದಂತೆ ಹಲವು ಗಣ್ಯರು ಆಗಮಿಸಿದ್ದರು.
ಇವರೆಲ್ಲ ಒಂದು ರೀತಿ ನನಗೆ ಡಾಕ್ಟರ್ ರಾಜು ಅವರು, ರವೀಂದ್ರ ಅವರೆಲ್ಲ ವಿಜಯನಗರದಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ ಅನ್ನದಾತರಿದ್ದ ಹಾಗೆ. ಯಾಕಂದ್ರೆ ಎಷ್ಟೋ ಕಾರ್ಯಕ್ರಮಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು, ಅಂದರೆ ಕಲೆಗೆ ಒಂದು ಆ ಬೆಲೆ ಕೊಟ್ಟಂಥವ್ರು. ಹಾಗಾಗಿ ನನಗೆ ಕೆಲವ್ರನ್ನ ನಮ್ಮ ಜೀವನದಲ್ಲಿ ನಾವು ಮರೆಯೋಕ್ಕೆ ಆಗಲ್ಲ. ಜೊತೆಗೆ ನಾನು ಈ ಸಂಸ್ಥೆನ ಹುಟ್ಟು ಹಾಕಿದ ಮೇಲೆ ವಿಜಯನಗರದಲ್ಲಿ ಕೂಡ ಒಂದು ನಮ್ಮ ಬಿ ಬಿ ಎಂ ಪಿದ ಒಂದು ಕಚೇರಿನ ಅಲ್ಲೇ ಒಂದು ಜಾಗ ನನಗೆ ಅದು ಕಟ್ಟದಾಗಿಂದ ನಮಗೆ ಅವಕಾಶ ಮಾಡಿಕೊಟ್ಟವರು. ನಾನು ಮೊದಲನೇದಾಗಿ ನಮ್ಮ ಸೋಮಣ್ಣವ್ರನ್ನೂ ನೆನೆಸ್ಕೊಳ್ಬೇಕು, ಹಾಗೆ ನಮ್ಮ ಎಚ್ ರವೀಂದ್ರ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಖಂಡಿತ ನೆನೆಸ್ಕೊಳ್ಬೇಕು. ಅದಕ್ಕಾಗಿ ಅವ್ರಿಗೊಂದು ಜವಾಬ್ ಜೋರಾದ ಕಾರಣ ಇಷ್ಟೇ, ಅವರು ನೋಡಿ ಅವ್ರದ್ದೇ ಕಾರ್ಯಕ್ಷೇತ್ರ ರಾಜಕೀಯ ಬೇರೆ ಬೇರೆ ವೃತ್ತಿನಲ್ಲಿ ಇದ್ದರೂ ಕೂಡ ಕಲೆಗೆ ಹೋಗೊಟ್ಟು ಕಲೆಗಾಗಿ ಯಾರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಾರೋ ಅಂಥವ್ರನ್ನ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರದ್ದೇ ಆದ ರೀತಿಯಲ್ಲಿ ಪೋಷಿಸಿ ಬಂದಾಗ ಮಾತ್ರ ನಾವೆಲ್ಲರೂ ಕೂಡ ಬೆಳೆಯೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಎಚ್ ರವೀಂದ್ರರವರು ಕೂಡ ನನಗೆ ಬಹಳಷ್ಟು ಇವತ್ತಿನವರೆಗೂ ಕೂಡ ಬೆಂಗಾವಲಾಗಿ ನಿಂತ್ಕೊಂಡು ನಡ್ಸ್ಕೊಂಡ್ ಬರ್ತಾರೆ. ಎಲ್ಲೇ ನನ್ನ ಕಾರ್ಯಕ್ರಮ.
ಸವಿಗಾನ ಲಹರಿ ಸುಗಮ ಸಂಗೀತ ಶಾಲೆ ಇಪ್ಪತ್ತ್ಮೂರನೇ ವಾರ್ಷಿಕೋತ್ಸವ. ಬಹುತೇಕ ಇಪ್ಪತ್ತ್ಮೂರು ವರ್ಷನೂ ನಾವೆಲ್ಲ ಭಾಗವಹಿಸಿದ್ವಿ. ಎಲ್ಲೋ ಮಧ್ಯದಲ್ಲಿ ಯಾವಾಗ ಒಂದೆರಡು ಸಾರಿ ಸ್ವಲ್ಪ ತಪ್ಪಿಸ್ಕೊಂಡಿರ್ಬೋದು. ಆದರೆ ಎಲ್ಲ ವರ್ಷಗಳಲ್ಲೂ ರಾಜಾರಾಮ್ ಮತ್ತು ಅವರ ಕುಟುಂಬ ಮತ್ತು ಅವರ ಸಂಗೀತದ ಬಳಗ ಏನಿದೆ, ಸುಮಾರು ಐವತ್ತು ವರ್ಷಗಳ ಇತಿಹಾಸ ಅದು. ವಿಜಯನಗರದಲ್ಲೇ ಇದ್ದರು. ನಾನಲ್ಲಿ ಕಾರ್ಪೊರೇಟರ್ ಇದ್ದಂಥ ಕಾಲದಲ್ಲಿ ಒಂದು ಸಂಗೀತ ಶಾಲೆ ನಡೆಸೋದಕ್ಕೆ ಒಂದು ಜಾಗ ಸ್ಥಳಾವಕಾಶವನ್ನು ಕೇಳಿದ್ರು. ನಾನು ಕಾರ್ಪೊರೇಟರ್ ಆಗಿದ್ದೆ, ಸೋಮಣ್ಣವರು ಶಾಸಕರಾಗಿದ್ದರು. ನಾವು ಅದನ್ನು ಅವಕಾಶ ಮಾಡಿಕೊಟ್ಟು ಎಲ್ಲೋದ್ರೂ ಪಾಪ ನೆನೆಸ್ತಾರೆ. ಇನ್ಮೇಲೆ ಬಿಟ್ಬಿಡಿ ಅದನ್ನು, ನೀವು ಮಾಡ್ತಾಯಿರಿ. ನಮಗೆ ಸಿಕ್ಕಿದ್ದು ಸೌಭಾಗ್ಯ ಅದು. ನಿಮಗೆ ಆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದು ನಮಗೆ ಸಿಕ್ಕಿದ್ದು ಸೌಭಾಗ್ಯ.
ಅದನ್ನು ನೀವಿನ್ನೇನು ಹೇಳೋದು ಬೇಡ, ಅದನ್ನು ನಡೆಸ್ಕೊಂಡೋಗಿ ಚೆನ್ನಾಗಿ. ನೀವು ಎಲ್ಲಿವರೆಗೂ ಇರ್ತೀರೋ ಅಲ್ಲಿವರೆಗೂ ಅದು ನಿಮ್ಮದಾಗಿರ್ತದೆ. ಈ ಕಾರ್ಯಕ್ರಮದಲ್ಲಿ ನಾನು ಬರುವಾಗ ರಾಜಕೃಷ್ಣ ರಾಜೇಶ್ ಕೃಷ್ಣನವರು ಆಡ್ತಿದ್ರು, ಆ ಸೌಭಾಗ್ಯನೂ ನನಗೆ ಸಿಕ್ತು. ನಾನು ಸ್ವಲ್ಪ ಇನ್ನು ಐದು ನಿಮಿಷ ತಡ ಆಗಿದ್ದರೆ ಅವ್ರನ್ನ ನಾವು ವಿಜಯನಗರ ವೈಭವ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಗಾಂಧಿ ಮೈದಾನದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನ ಅವತ್ತಿನ ಕಾರ್ಯಕ್ರಮದಲ್ಲಿ ಒಂದು ದಿನ ಉಷಾ ಉತ್ತಪ್ಪ ಅವ್ರನ್ನ ಕರೆಸಿದ್ವಿ. ಮತ್ತೊಂದು ಕಡೆ ಹಂಸಲೇಖರ್ ಅವರ ಮಾರ್ಗದರ್ಶನದಲ್ಲಿ ಸಂಗೀತ, ರಾಜೇಶ್ ಕೃಷ್ಣನ್ ಅವರ ಹಾಡುಗಾರಿಕೆ, ಏನು ಆ ಸೊಬಗು ಅಂತ ಅಂದರೆ ಇಡೀ ಸಂಗೀತ ಮತ್ತು ಹಾಡು ಅಲ್ಲಿ ವಿಜಯನಗರದ ಮನೆ ಮಾತಾಗಿತ್ತು, ಈಗಲೂ ಹಾಗೇ ಇದೆ. ಆ ರೀತಿಯಲ್ಲಿ ರಾಜೇಶ್ ಕೃಷ್ಣನ್ ಅವರು ವಿಜಯನಗರದವರೇ, ಮೂಲತಃ ವಿಜಯನಗರದವರೇ ಅವರು. ಈ ಕಾರ್ಯಕ್ರಮದಲ್ಲಿ ನನ್ನ ಆತ್ಮೀಯರು, ನನ್ನ ಜೊತೆಯಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ, ವೈದ್ಯರಾಗಿ, ಸಮಾಜ ಸೇವಕರಾಗಿ ಉತ್ತಮವಾದಂಥ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಎಸ್ ರಾಜೂರವರಿದ್ದಾರೆ. ಮತ್ತು ನಮ್ಮ ಹೇಮಂತ್ ಅವರು ಈಗ ತಾನೇ ಮಕ್ಕಳ ಮದುವೆ ಮಾಡಿ ಎಲ್ಲ ಮುಗಿಸಿ ಬಂದು ವೇದಿಕೆ ಮೇಲೆ ಕೂತಿದ್ದಾರೆ. ಮತ್ತು ನಮ್ಮ ನಟರಾಜು ನಮಗೆ ಭಾಳ ಆತ್ಮೀಯ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ಅವಾಗವಾಗ ನಮ್ಗೆ ಸಿಕ್.
ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚಾಗಿ ವಿಜಯನಗರ ಅಷ್ಟೇ ಅಲ್ಲ, ಬೆಂಗಳೂರು ಅಷ್ಟೇ ಅಲ್ಲ, ಹಲವಾರು ಭಾಗಗಳಿಗೆ, ಕರ್ನಾಟಕದ ಭಾಗಗಳಿಗೆ ಹೋಗಿ ಕನ್ನಡದ ಸವಿಯನ್ನ, ಕನ್ನಡದ ಸೊಗಡನ್ನ ಮನೆ ಮನೆಗೂ ಮನೆ ಮನೆಗೂ ಹಂಚಿದಂಥ ಏಕೈಕ ಸಂಸ್ಥೆ ನಮ್ಮ ಸವಿಗಾನ ಲಹರಿ ಸುಗಮ ಸಂಗೀತ ಶಾಲೆ. ಶ್ರೀಯುತ ರಾಜಾರಾಮ್ ಅವರು ಕಳೆದ ಹಲವಾರು ವರ್ಷಗಳಿಂದ ನಮ್ಮೊಡನೆ ಇದ್ದು ಅನೇಕ ಹಾಡುಗಳನ್ನು ಅವ್ರು ಹಾಡಬೇಕಾದ್ರೆ ಅಲ್ಲಿ ನಾವು ಪಟ್ಟಂಥ ಖುಷಿ ನಿಜಕ್ಕೂ ಬಹಳ ಸುಂದರವಾದ್ದು, ಮೆಲುಕಾಗುವುದು. ಇವತ್ತು ನಾವು ಬಹಳ ವಿಶೇಷವಾದ ಅತಿಥಿಯನ್ನು ಪಡೆದಿದ್ದೇವೆ. ಬಹುಶಃ ಅವರು ಗಾಯಕ ಆಗದೆ ಹೋಗಿದ್ರೆ ಒಳ್ಳೆ ನಾಯಕ ಅಂತೂ ಆಗ್ತಾ ಇದ್ರು. ಅಂತಹ ಸ್ಫುರದ್ರೂಪಿ, ಅಂತಹ ಸ್ಫುರದ್ರೂಪಿ ದೇವರು ಒಂದು ಕೊಟ್ಟು ಒಂದು ಕಿತ್ಕೊಂತಾನೆ, ಇಲ್ಲಿ ಎರಡು ಕೊಟ್ಬಿಡ್ತಾನೆ ಅವ್ರಿಗೆ. ಅವರ ರೂಪ ಇರ್ಬೋದು, ಹಾಗೆ ಕಂಠ ಇರ್ಬೋದು, ಆ ಎರಡನ್ನೂ ಸಹ ದೇವರು ಕೊಟ್ಟಿದ್ದಾನೆ. ಇದು ನಮ್ಮ ಭಾಗ್ಯ. ಅವ್ರು ಹೇಳಿದಾಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಸುಮಾರು ಐವತ್ತು ವರ್ಷಗಳ ನಲವತ್ತು ವರ್ಷಗಳಿಗಿಂತ ಹೆಚ್ಚಾಗಿ ಕನ್ನಡ ಭಾಷೆಯಲ್ಲಿ ಹಾಡತಕ್ಕಂಥ ಹಾಡುಗಳು ಹೇಗೆ ನಮ್ಮ ಜನಮಾನಸದಲ್ಲಿ ಹೃದಯದ ಆಳದಲ್ಲಿ ಹೊಕ್ಕಿದೆಯೋ, ಅದೇ ರೀತಿಯಾಗಿ ಅವರ ಪ್ರತಿರೂಪಿಯಾದಂಥ ಶ್ರೀ ರಾಜೇಶ್ ಕೃಷ್ಣನ್ ಸಹ ಅವರ ಹಾಡುಗಾರಿಕೆ ಮೂಲಕ ನಮ್ಮನ್ನು ಜನನ ರಂಜಿಸೋದಷ್ಟೇ ಅಲ್ಲ, ನಮ್ಮೆಲ್ಲರ ಹೃದಯದಲ್ಲಿ ನೀವು ಶಾಶ್ವತವಾಗಿದ್ದೀರಿ ಸರ್. ಇವತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇಲ್ಲದೇ ಇರ್ಬೋದು, ಆದರೆ ಇನ್ನೊಬ್ಬ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇದ್ದಾನೆ ಅಂದರೆ ಅದು ನಮ್ಮ ರಾಜೇಶ್ ಕೃಷ್ಣನವರು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಹೀಗೆ ಹಾಡ್ತಾ ಇರಿ ಸರ್ ನೀವು. ಹೀಗೆ ಹಾಡೋದನ್ನು ಕೇಳಬೇಕು. ಇವತ್ತು ನಾನು ವೈಜ್ಞಾನಿಕ ಹೇಳಬೇಕು ಅಂದರೆ ಲಾಫ್ಟರ್ is A medicine ಅಂತ ಹೇಳ್ತೀವಿ, ನಗುವೆ ಜೀವನ ಅಂತ. ಅದಷ್ಟೇ ಅಲ್ಲ, music is also medicine, music is also medicine. ಅನೇಕ ಕಾಯಿಲೆಗಳನ್ನು ನಾವು ಸಂಗೀತದಿಂದ ನಾವು ವಾಸಿ ಮಾಡ್ಬೋದು. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಆತಂಕ, ನೋವು, ಸಂಕಟ, ದುಃಖಗಳನ್ನ ನಾವು ಮರಿಬೇಕಾದ್ರೆ ನಮಗೆ ಒಂದೇ ಒಂದು ದಾರಿ, ಅದು ಸಂಗೀತ.
ರಾಜ್ ಕಿರಣ್ ಮತ್ತು ರವಿಕಿರಣ್, ಹಾಗೆ ಸೃಷ್ಟಿ ಉಮೇಶ್, ಸೃಷ್ಟಿ ಶ್ರೀನಿವಾಸ್, ಜಯಚಂದ್ರ, ಹೀಗೆ ಹಲವಾರು ಮ್ಯೂಸಿಷಿಯನ್ಸ್ ನನ್ನ ಕಾರ್ಯಕ್ರಮದಲ್ಲಿ ನಾದೋಪಾಸನ ತಂಡದ ಜೊತೆಗೆ ಸುಮಾರು ಏಳೆಂಟು ವರ್ಷದಿಂದ ನನ್ನ ಜೊತೆ ಸಹಕಾರ ನೀಡಿದ್ದಾರೆ. ಹಾಗಾಗಿ ನಮ್ಮ ರಾಜಾರಾಮ್ ಅವರಿಗೆ ಮತ್ತು ತಂಡದವರಿಗೆ ಮತ್ತು ಸವಿಗಾನ ಲಹರಿ ಸುಗಮ ಸಂಗೀತ ಶಾಲೆಗೆ ಒಂದು ಶುಭವನ್ನು ನಾನು ಕೋರ್ತಾ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ.
ತಂದೆ ಜೊತೆಯಲ್ಲಿ ನಾನು ಚಿಕ್ಕ ಹುಡುಗ ಆದ್ರೂ ಆ ನೆನಪುಗಳು ಇವತ್ತಿಗೂ ಇದೆ. ಅವ್ರ ತಂದೆ ಮಾತಾಡ್ತಾ ಇದ್ದಿದ್ದು ನನಗೆ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಹಾಗಾಗಿ ನಮ್ಮ ತಂದೆ ಅವತ್ತಿಗೆ ಸಣ್ಣ ಸಣ್ಣ ಕಾರ್ಯಕ್ರಮಗಳಲ್ಲಿ ರಾಜಾರಾಮ್ನ ಜೊತೆ ಕರ್ಕೊಂಡು, ರಾಜಾರಾಮ್ದು ವಾಯ್ಸ್ ಮಾತ್ರ ಅದ್ಭುತವಾಗಿತ್ತು. ಅವತ್ತಿಗೂ ಅದ್ಭುತ, ಇವತ್ತಿಗೂ ಅದ್ಭುತ. ಆ ಡೆಪ್ತ್ ನಿಜವಾಗ್ಲೂ ಹೇಳ್ತೀನಿ, ಭಾಳ ಖುಷಿ ಆಗುತ್ತೆ. ಅಂಥ ಒಂದು ಬೆಳವಣಿಗೆಯಲ್ಲಿ ರಾಜಣ್ಣ ಬೆಳೆದಿದ್ದು ಖುಷಿ ಆಗುತ್ತೆ. ಇವತ್ತು ಸುಮ್ಮನೆ ತಮಾಷೆಗೆ ಹಾಗೆ ಹಂಗೆ ಹಂಗೆ ಹಾಡ್ಕೊಂಡು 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 ಬಂದು ದಾರಿ ನಮ್ಗೆ ಇದೆ ಅಂತ ಗೊತ್ತಾಗಿದ್ದು ಅಂತಂದರೆ, ಇವತ್ತು ಎತ್ತರವಾದಂಥ ಒಂದು ದೊಡ್ಡ ಆಲದ ಮರ ಆಗಿ ವಿಜಯನಗರದಲ್ಲಿ ದೊಡ್ಡ ಒಂದು ಸಂಗೀತ ಶಾಲೆಯನ್ನು ಇಟ್ಕೊಂಡು ನೂರಾರು ಜನ ಕಲಾವಿದರುಗಳಿಗೆ ವಿದ್ಯಾದಾನ ಮಾಡ್ತಾ ಇಡೀ ಕುಟುಂಬ ಬೆಳೀತಾ ಇದೆ. ಎಲ್ಲರಿಗೂ ನಮಸ್ಕಾರ. ಖುಷಿ ಆಗ್ತಾ ಇದೆಯಲ್ಲ ಅಂದರೆ ಅಂಥ ಒಬ್ಬ ಕಲಾವಿದನ ನಮ್ಮಪ್ಪ ಹೆಕ್ಕಿ ಹುಡುಕಿದ್ರಲ್ಲ ಅಂತ ನಮ್ಮ ತಂದೆಗೆ ನಾನು thanks ಹೇಳ್ತೀನಿ.
ರಾಜೇಶ್ ಕೃಷ್ಣನ್ ಬಗ್ಗೆ ಏನು ಹೇಳೋ ಅಂಥದ್ದು ಏನೂ ಇಲ್ಲ. ಯಾಕಂದರೆ ಇಡೀ ರಾಜೇಶ್ ಕೃಷ್ಣನ್ ಒಂದು ಕರ್ನಾಟಕದ ಆಸ್ತಿ. ಅವನೇನು ನಮ್ಮನೆ ಹುಡುಗ ಅಲ್ಲ, ನಿಮ್ಮನೆ ಹುಡುಗ ಅಲ್ಲ, ಎಲ್ಲರ ಮನೆ ಮಗನು. ಖುಷಿ ಆಗುತ್ತೆ.
ಅದು ಯಾರಾದರೂ ಇರಲಿ, ಅವನಲ್ಲಿ ವಿದ್ಯೆ ಇತ್ತು, ಅವನಲ್ಲಿ ಸ್ವಲ್ಪ ಕೊರತೆ ಇದ್ರು ದೂರ ನಿಲ್ಲಿಸಲ್ಲ, ಏ ಬಾಯಲ್ಲಿ ನೀನು ಬಾಯಲ್ಲಿ ನೀನು ಬಾಯಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ಆಡು ಅಂತೇಳಿ ಹುರಿದುಂಬಿಸ್ತೀರಿ ಸರ್. ನಿಮ್ಮ ಜೊತೆ ಇರೋದು ನಂದು ಕೂಡ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಿ ಭಾವಿಸಿ. ಮತ್ತೆ ರವೀಂದ್ರ ಸರ್, ನೀವು ತುಂಬ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ ನಿಮ್ಮ ಅಧಿಕಾರದ ಅವಧಿಯಲ್ಲಿ. ಏನಿಲ್ಲ, ಹತ್ರದಲ್ಲಿ ಇದ್ದೀರಾ ಸರ್, ಒಂಚೂರು ಹಂಗೆ ಆಗ್ತಾ ಇದೆ, ಗೆಟನ್ ಆಗುತ್ತೆ ಸರ್. ಲಾಸ್ಟ್ ಟೈಮು ಪಬ್ಲಿಕ್ ಟಿವಿಯಲ್ಲಿ ಗೆಲುವು ಅಂತಲೇ ಬಂದಿತ್ತು, ನಾವು ಖುಷಿಯಾಗಿದ್ವಿ. ಆ ಲಾಸ್ಟ್ ಮಿನಿಟಲ್ಲಿ ಏನೋ ಒಂದು ಎರಡು ಸಾವಿರ ಒಂದು ಸಾವಿರದ ಏಳ್ನೂರು ಹೋಟೆಲ್ ಏನೋ ಮಿಸ್ ಆಯಿತು. ಮುಂದೆ ಹಂಗಾಗದೇ ಇರಲಿ ಸರ್, ಗೆಲುವು ನಿಮ್ಮದಾಗಲಿ. ಯಾಕಂದರೆ ರಾಜು ಸರ್ ಕೂಡ ಬಿ ಬಿ ಎಂ ಪಿ ಸದಸ್ಯರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ sir. Thank you so much. ಯಾಕಂದರೆ ಇವರೆಲ್ಲ ಬರೀ ರಾಜಕೀಯ ನಾಯಕರಲ್ಲ, ಸಂಗೀತಕ್ಕೆ ತುಂಬ ಹತ್ತಿರ ಇರುವಂಥವ್ರು, ಕಲೆಗೆ ತುಂಬ ಪ್ರೋತ್ಸಾಹ ಕೊಡುವಂಥವ್ರು. ರವೀಂದ್ರ ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿಲಿ ಗಲ್ಲಿ ಗಲ್ಲಿನೂ ಬಿಟ್ಟಿಲ್ಲ, ಅಲ್ಲಿ ಕಾರ್ಯಕ್ರಮ ಮಾಡಿದ್ವಿ ನಿಮ್ಮ ಮೂಲಕ. ಹಾಗೆ ವಿಜಯನಗರ ವೈಭವದಲ್ಲಿ ರಾಜೇಶ್ ಸರ್ನ ಕರ್ಕೊಂಬಂದು ಅಲ್ಲೂ ಕೂಡ ಒಂದು ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ವಿ. ಜಾಸ್ತಿ ಮಾತಾಡಿದ್ರೆ ನೀವು ಬೈತೀರ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು, ಶುಭ.